ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು, ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗ್ಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ, ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ, ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ, ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವ್ರು ಇರ್ಬೇಕಾಗಿತ್ತು, ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ. ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ, ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ, ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು, ಬನೀನ್ ಹಾಕೊಂಡೆ ಶೋನ ಗೆದ್ದು ಬಿಟ್ಟ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ, ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು, ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗ್ಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ, ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ, ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ, ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವ್ರು ಇರ್ಬೇಕಾಗಿತ್ತು, ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ.
ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ. ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ. ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು. ಬನೀನ್ ಹಾಕೊಂಡೆ ಶೋನ ಗೆದ್ದು ಬಿಟ್ಟ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ, ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗ್ಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ. ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ. ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ. ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವರು ಇರ್ಬೇಕಾಗಿತ್ತು, ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ. ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ. ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ. ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು. ಬನೀನ್ ಹಾಕೊಂಡೆ ಶೋನ ಗೆದ್ದು ಬಿಟ್ಟ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ, ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗ್ಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ. ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ. ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ. ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವರು ಇರ್ಬೇಕಾಗಿತ್ತು, ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ. ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ, ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ, ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು, ಬನೀನ್ ಹಾಕೊಂಡೆ ಶೋನ ಗೆದ್ದುಬಿಟ್ಟ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗ್ಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ, ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ, ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ, ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವರು ಇರ್ಬೇಕಾಗಿತ್ತು, ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ. ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ, ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ, ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು, ಬನೀನ್ ಹಾಕೊಂಡೆ ಶೋನ ಗೆದ್ದುಬಿಟ್ಟ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ, ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ, ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ, ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವ್ರು ಇರ್ಬೇಕಾಗಿತ್ತು, ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ. ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ, ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ, ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು, ಬನೀನ್ ಹಾಕೊಂಡೆ ಶೋನ ಗೆದ್ದು ಬಿಟ್ಟ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ, ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ, ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ, ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವ್ರು ಇರ್ಬೇಕಾಗಿತ್ತು, ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ.
ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ. ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ. ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು. ಬನೀನ್ ಹಾಕೊಂಡೆ ಶೋನ ಗೆದ್ದು ಬಿಟ್ಟ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ, ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ, ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ, ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ, ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವ್ರು ಇರ್ಬೇಕಾಗಿತ್ತು, ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ. ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ. ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ. ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು. ಬನೀನ್ ಹಾಕೊಂಡೆ ಶೋನ ಗೆದ್ದು ಬಿಟ್ಟ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ, ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ, ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ. ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ. ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವರು ಇರ್ಬೇಕಾಗಿತ್ತು. ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ. ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ. ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ. ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು. ಬನೀನ್ ಹಾಕೊಂಡೆ ಶೋನ ಗೆದ್ದುಬಿಟ್ಟ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ, ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗ್ಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ. ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ. ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ. ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವರು ಇರ್ಬೇಕಾಗಿತ್ತು. ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ. ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ. ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ. ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು. ಬನೀನ್ ಹಾಕೊಂಡೆ ಶೋನ ಗೆದ್ದುಬಿಟ್ಟ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ, ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ.
ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ, ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ. ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ, ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವರು ಇರ್ಬೇಕಾಗಿತ್ತು, ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ. ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ, ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ, ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು, ಬನೀನ್ ಹಾಕೊಂಡೆ ಶೋನ ಗೆದ್ದು ಬಿಟ್ಟ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಮಾತನಾಡಿದ್ದು ashwini gowda ಅವರು. ಸೊ ಹೀಗಾಗಿ ತುಂಬಾ ಜನರಿಗೆ ಬೇಸರ ಇದೆ. ಮನೆ ಒಳಗಡೆ ಇದ್ದಂತ ಟೈಮಲ್ಲಿ ಗಿಲ್ಲಿಗೆ ಸಪೋರ್ಟ್ ಎಲ್ಲ ಮಾಡಿದ್ರು ಫಿನಾಲೆ ಟೈಮ್ನೆಲ್ಲ, ಈಗ ಆಚೆ ಬಂದ್ಮೇಲೆ ಯಾಕೆ ಈ ರೀತಿ ಮಾತನಾಡ್ತಿದ್ದಾರೆ, ಉಲ್ಟಾ ಹೊಡಿತಿದ್ದಾರೆ ಅಂತ ತುಂಬಾ ಜನರಿಗೆ ಕೂಡ ಗೊತ್ತಾಗ್ತಾ ಇಲ್ಲ. ಗಿಲ್ಲಿ ನಾಟಕ ಆಡಿ ಗೆದ್ದ, ಆತ ಬಡವ ಅಂತ ಬಿಂಬಿಸ್ದ, ಬಡವ ಆಗಿದ್ದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೊಂಡಿರ್ತಾನ, ಬಡವ ಅಂತ ಹೇಳಿ ಆತ ಗೆದ್ದಿರುವಂತದ್ದು ನಾಟಕದ ಜೀವನ. ಈಗೆಂದೆಲ್ಲ ashwini gowda ಅವರು ಗಿಲ್ಲಿಗೆ ಬೈತಾ ಇದ್ದಾರೆ. ಇದನ್ನ ನೋಡಿದಂತ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ashwini gowda ಅವರು ಯಾಕೆ ಆ ರೀತಿಯೆಲ್ಲ ಮಾತನಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ashwini gowda ಅವರು ಸಾಕಷ್ಟು ಮಾಧ್ಯಮಗಳಲ್ಲಿ ಇಂಟರ್ವ್ಯೂಗಳಲ್ಲೆಲ್ಲ ಹೇಳ್ತಾ ಇದ್ದಾರೆ, ಗಿಲ್ಲಿ ಗೆದ್ದಿದ್ದು ನನಗೆ ಅಸಮಾಧಾನ ಉಂಟು ಮಾಡಿದೆ, ನನಗೆ ಸ್ವಲ್ಪವೂ ಕೂಡ ಇಷ್ಟ ಆಗ್ಲಿಲ್ಲ, ಆ ಜಾಗದಲ್ಲಿ ನಾನು ಇರ್ಬೇಕಾಗಿತ್ತು ಅಥವಾ ಬೇರೆಯವರು ಇರ್ಬೇಕಾಗಿತ್ತು, ಗಿಲ್ಲಿ ನಾನು ಬಡವ ಬಡವ ಅಂತಾನೆ ಪೋಟ್ರೆ ಮಾಡಿ ಗೆದ್ಬಿಟ್ಟ, ಅದನ್ನ ನಾನಂತೂ ಒಪ್ಪೋದಿಲ್ಲ.
ಗಿಲ್ಲಿ ಯಾವುದೇ ಕಾರಣಕ್ಕೂ ಬಡವ ಅಲ್ಲ, ಬಡವರ ಮನೆ ಹುಡುಗ ಅಂತೂ ಅಲ್ವೇ ಅಲ್ಲ. ಬಡವ ಆದವನು ಕಾರ್ ಎಲ್ಲವನ್ನೂ ಕೂಡ ಇಟ್ಕೋತಾರ. ಆತ ಮುಂಚೆನೆ ಕೂಡ ಒಳ್ಳೆ ಶ್ರೀಮಂತ ಅನ್ಬೋದು, ಅವನಿಗೆ ಒಳ್ಳೆ ಸಂಭಾವನೆಯು ಕೂಡ ಮುಂಚೆಲ್ಲ ಸಿಗ್ತಾ ಇತ್ತು. ಬನೀನ್ ಹಾಕೊಂಡೆ ಶೋನ ಗೆದ್ದು ಬಿಟ್ಟ. ಈಗೆಲ್ಲ ashwini gowda ಅವರು ಗಿಲ್ಲಿಯ ಮೇಲೆ ಮಾತುಗಳನ್ನ, ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಎಷ್ಟು ಮಾತು ಇದು ಸರಿ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ashwini gowda ಅವರು ಸಾಕಷ್ಟು ಕಡೆ ಈಗ ಸೆಲೆಬ್ರಿಟಿ ಆಗ್ಬಿಟ್ಟಿದಾರಲ್ಲ, ತುಂಬಾನೇ ದೊಡ್ಡ ಫೇಮ್ ನೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ನಿಜವಾಗ್ಲೂ ಗಿಲ್ಲಿ ತಪ್ಪು ಮಾಡಿದ್ದಾರ, ನಾಟಕ ಮಾಡಿ ಗೆದ್ರ, ಏನಿದು ಕತೆ? ಎಲ್ಲರೂ ಕೂಡ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರೆ ಅಶ್ವಿನಿ ಮೇಡಮ್ ಅವರು, ಅಂದ್ರೆ ashwini gowda ಅವರು ಹೊರಗಡೆ ಬಂದು ಗಿಲ್ಲಿಗೆ ಸರಿಯಾಗಿ ಬೈತಾ ಇರುವಂತದ್ದು, ಗಿಲ್ಲಿ ಆಟ ಇದೆಯಲ್ಲ ಅದು ನಾಟಕದ ಆಟ, ಮೋಸದಿಂದ ಗೆದ್ದಿರುವಂತದ್ದು, ನಿಜವಾದ ಗೆಲುವು ನನ್ನದಾಗಬೇಕಾಗಿತ್ತು, ವೋಟ್ಸ್ಗಳು ನನಗೆ ಜಾಸ್ತಿ ಬಂದಿತ್ತು, ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಾ ಹೋಗ್ತಾರೆ. ಗಿಲ್ಲಿಯ ಬಗ್ಗೆ.